ನಮಸ್ಕಾರ ವೀಕ್ಷಕರೇ. ಸದ್ಯ ಕನ್ನಡ ಚಿತ್ರರಂಗದ ಅತಿ ಬೇಡಿಕೆಯ ಪೋಷಕ ನಟ ಯಾರು ಅಂದ್ರೆ ಅದು achyuth kumar. Kantara ಸಿನಿಮಾವನ್ನ ನೋಡಿದವರು ನಟ ಅಚ್ಯುತ್ ಅವರ ಅಭಿನಯಕ್ಕೆ ಮರುಳಾಗದವರಿಲ್ಲ. ಹೌದು ಸ್ನೇಹಿತರೆ, ಸದ್ಯ ಕನ್ನಡ ಚಿತ್ರೋದ್ಯಮದಲ್ಲಿ ಪೋಷಕ ವರ್ಗದ ಪಾತ್ರಗಳಿಗೆ ಸಂಬಂಧಿಸಿದಂತೆ ಕನ್ನಡದ ನಟರಾದ achyuth kumar ಅವರು ಒಂದು ಪ್ರಧಾನವಾದ ಹೆಸರು. ನಟ achyuth kumar ಅಂದ ತಕ್ಷಣ ನಮ್ಮೆಲ್ಲರಿಗೂ ಅವರ ನಟನೆ, ಹಲವು ಕ್ಯಾರೆಕ್ಟರ್ಗಳು ಕಣ್ಣ ಮುಂದೆ ಹಾದು ಹೋಗುತ್ತವೆ. ಮೊಗ್ಗಿನ ಮನಸ್ಸು ಸಿನಿಮಾದಲ್ಲಿ ಟೀನೇಜ್ ಹುಡುಗಿಯ ತಂದೆಯಾಗಿ, ಆ ದಿನಗಳು ಚಿತ್ರದಲ್ಲಿ ಖಳನಟನಾಗಿ, ಮಿಸ್ಟರ್ ಅಂಡ್ ಮಿಸ್ಸಸ್ ರಾಮಾಚಾರಿಯಲ್ಲಿ ನಿಷ್ಠುರ ತಂದೆಯಾಗಿ, ದೃಶ್ಯ ಚಿತ್ರದಲ್ಲಿ ದೂರ ಮನಸ್ಸಿನ ಪೊಲೀಸಾಗಿ, ಲೂಸಿಯಾ ಚಿತ್ರದಲ್ಲಿ ಥಿಯೇಟರ್ ಮಾಲೀಕನಾಗಿ, ಹೀಗೆ ಇತ್ತೀಚೆಗೆ ಬಿಡುಗಡೆಯಾದ ಕಾಂತಾರದಲ್ಲೂ ವಿಲನ್ ಕ್ಯಾರೆಕ್ಟರ್ನಲ್ಲಿ ಮಿಂಚಿದ ನಟ achyuth kumar. ಇವರು ತಮ್ಮ 2 ದಶಕಗಳ ಚಿತ್ರದಲ್ಲಿ ಹಲವಾರು ಪಾತ್ರಗಳಲ್ಲಿ ಅಭಿನಯಿಸಿ ಸೈ ಎನಿಸಿಕೊಂಡಂತಹ ಅಪರೂಪದ ನಟರು. ಕಳೆದ 5-6 ವರ್ಷಗಳಿಂದ ಅಚ್ಯುತ್ ಅವರು ನಟಿಸಿದ ಕನ್ನಡ ಚಿತ್ರಗಳು ಎಲ್ಲೆ ಮೀರದಷ್ಟರ ಮಟ್ಟಿಗೆ ಅವರು ಪ್ರತಿಯೊಬ್ಬರಿಗೂ ಚಿರಪರಿಚಿತರಾಗಿ ಹೋಗಿದ್ದಾರೆ. ಇವರು ತಮ್ಮ ನಟನೆಯ ಪ್ರತಿ ಪಾತ್ರಗಳಿಗೂ ಜೀವ ತುಂಬುವಂತಹ ನಟ. ಪ್ರತಿ ಚಿತ್ರದ ಪಾತ್ರಗಳಿಗೂ ಅದಕ್ಕೆ ತಕ್ಕಂತೆ ನಟಿಸಿರುವ achyuth kumar ಅವರ ಜೀವನ ಹಾಗೂ ಅವರ ಸಿನಿ ಜರ್ನಿಗೆ ಸಂಬಂಧಿಸಿದ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತು ವರ್ಷವೊಂದಕ್ಕೆ 13ರಿಂದ 15 ಚಿತ್ರಗಳಲ್ಲಿ ನಟಿಸುವ achyuth kumar ಅವರನ್ನ ಆರಂಭದಲ್ಲಿ ಹಲವರು ಇವರು ಕರಾವಳಿಯ ಕಡೆಯ ನಟರು ಇರಬಹುದು ಅಂತ ಭಾವಿಸಿದ್ರು. ಅದಕ್ಕೆ ಕಾರಣ ಅವರು ಆ ರೀತಿಯಾದಂತಹ ಪಾತ್ರಗಳು ಹಾಗೂ ಅವರ ಮಾತಿನ ಶೈಲಿ ಕಾರಣ. ಆದ್ರೆ ಇದು ನಿಜವಲ್ಲ. achyuth kumar ಅವರು ಕರಾವಳಿಯವರಲ್ಲ ಅಥವಾ ಮಲೆನಾಡಿನವರು ಅಲ್ಲ. ಇವರು ಮೂಲತಃ ತುಮಕೂರಿನವರು. ತುಮಕೂರಿನ ತಿಪಟೂರಿನಲ್ಲಿ 1966ರಲ್ಲಿ ಸಾಧಾರಣ ಕುಟುಂಬದಲ್ಲಿ achyuth kumar ಜನಿಸುತ್ತಾರೆ. ಕಲೆಗೆ ಹೆಸರಾದ ನಾಡು ಗುಬ್ಬಿ ಗ್ರಾಮ ಹೇಗೆ ರಾಜ್ಯದ ರಂಗಭೂಮಿಯ ತವರು ಅಂತ ಅಂದುಕೊಂಡಿದ್ರು, ಹಾಗೇನೆ ತಿಪಟೂರಿನ ಸುತ್ತಮುತ್ತ ಅನೇಕ ನಾಟಕ ತಂಡಗಳ ಬೀಡಾಗಿದ್ದು, ತಿಪಟೂರಿನಲ್ಲಿ ತಮ್ಮ ಬಾಲ್ಯವನ್ನ ಕಳೆದ achyuth kumar ಅವರು ಅಲ್ಲಿನ ಕಲ್ಪತರು ಪಡೆ ಕಾಲೇಜಿನಲ್ಲಿ ತಮ್ಮ ಬಿಕಾಂ ಪದವಿಯನ್ನ ಪಡೀತಾರೆ. ಅಚ್ಯುತ್ ಅವರಿಗೆ ಆರಂಭದಿಂದಲೂ ನಟನೆಯ ಗೀಳು ಹೊಂದಿದ್ರು. ಅವರು ತಮ್ಮ ಕಾಲೇಜು ದಿನಗಳಲ್ಲಿ ನಾಟಕಗಳಲ್ಲಿ ಅಭಿನಯಿಸಿದ್ರು. ನಾಟಕ ತಂಡಗಳನ್ನ ತಾವೇ ರಚಿಸಿ ನಟನೆ ಮಾಡ್ತಾ ಇದ್ರು. ಶಿವಮೊಗ್ಗದ ಪ್ರಖ್ಯಾತ ನಾಟಕ ಕಂಪನಿಯಾದ ನೀನಾಸಂ ಅತ್ಯುತ್ತಮ ಅಭಿನಯಕ್ಕೆ ಇನ್ನಷ್ಟು ಸಹಾಯ ನೀಡಿತು ಅಂತ ಹೇಳ್ಬಹುದು. ರಂಗಭೂಮಿಯ ದಂತಕತೆ ಎಂದು ಕರೆಯಲಾಗುವ ಶ್ರೀಯುತ ಕೆವಿ ಸುಬ್ಬಣ್ಣರಿಂದ ಸ್ಥಾಪನೆಯಾದ ನೀನಾಸಂನಲ್ಲಿ ಅಚ್ಯುತ್ ಅವರು ತಮ್ಮ ಮೊದಲ ಹೆಜ್ಜೆ ಇಟ್ಟುತ್ತಾರೆ. ಆ ಚಿತ್ರ ಅವರ ಮಾತಿನಲ್ಲಿ ಹೇಳೋದಾದ್ರೆ, ಈ ರಂಗಭೂಮಿಯ ಸವಾಸ ಅದರಿಂದ ಮುಂದೆ ಕಿರುತೆರೆ ಹಾಗೂ ಹಿರಿತೆರೆಗೆ ಅವರು ಬಡ್ತಿ ಪಡೆಯೋದಿಲ್ಲ. ತುಂಬಾ ಸುಂದರ ಆಕಸ್ಮಿಕ ಸಂಗತಿ ಅದು. 1990ರ ದಶಕದ ಆರಂಭದ ಸಮಯದಲ್ಲಿ achyuth kumar ತಮ್ಮ ಪದವಿಯ ಕೊನೆಯಲ್ಲಿದ್ರು. ಆಗ ತುಮಕೂರಿನ ತಿಪಟೂರಿಗೆ ನೀನಾಸಂನ ಒಂದಷ್ಟು ಜನ ತಂಡ ಬಂದು ಬೀಡು ಬಿಡುತ್ತೆ. ಆ ಸಮಯದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ನೀನಾಸಂಗೆ ಸೇರುವುದಕ್ಕೆ ಜನ ಬರ್ತಾ ಇದ್ರು.
ಅಚ್ಯುತ್ ಅವರಿಗೆ ತಿಳಿದ ಮಟ್ಟಿಗೆ ಆ ಕಾಲಕ್ಕೆ ನೀನಾಸಂನಲ್ಲಿ ಅವರ ಊರ ತಪ್ಪಲಿನಿಂದಲೇ ಸುಮಾರು ಜನ ಬರ್ತಿದ್ರು. ನೀನಾಸಂ ಕಡೆಗೆ ಆಕರ್ಷಿತರಾದ achyuth kumar ತಾವು ಕೂಡ ತಡ ಮಾಡದೆ ನೀನಾಸಂಗೆ ಸೇರ್ಕೊಳ್ತಾರೆ. ತಿಪಟೂರಿನಿಂದ ಅಚ್ಯುತ್ ಅವರ ಜೊತೆ ನಟನೆಯ ಕನಸು ಹೊತ್ತಿದ್ದ ಒಂದಷ್ಟು ಜನರು ನೀನಾಸಂ ಕಡೆಗೆ ಹೋಗ್ತಾರೆ. ಹೀಗೆ ಶುರುವಾದ ಅವರ ರಂಗಭೂಮಿ ನೀನಾಸಂ ತಿರುಗಾಟದಲ್ಲಿ ಅವರು ಕಲಿತ ಪಾಠ ಅಗಣಿತವಾದದ್ದು. ಸುಮಾರು 4-5 ವರ್ಷಗಳ ಕಾಲ ನೀನಾಸಂನ ಪ್ರಧಾನವಾದ ಭಾಗವಾಗಿದ್ದ achyuth kumar ಹಾಗೂ ಅವರ ತಂಡ ಮುಂದೆ ಒಂದು ಪ್ರೊಫೆಷನಲ್ ನಾಟಕ ತಂಡವನ್ನ ರಚಿಸಿ ನಾಟಕ ಪ್ರದರ್ಶನ ಮಾಡೋದಕ್ಕೆ ನಿರ್ಧರಿಸ್ತಾರೆ. achyuth kumar ತಮ್ಮದೇ ಆದ ಒಂದು ಥಿಯೇಟರ್ ಯೂನಿಯನ್ ಅನ್ನ ಆರಂಭಿಸ್ತಾರೆ ಹಾಗೂ ಅದನ್ನ ಮುಂದಿನ ಒಂದು ದಶಕಗಳ ಕಾಲ ನಟಿಸ್ತಾರೆ ಕೂಡ. ಇವತ್ತು achyuth kumar ಅಂದ್ರೆ ಬಹುತೇಕರಿಗೆ ಅವರ ನಟನೆ, ಹಲವಾರು ವಿಶಿಷ್ಟ ಹಾಗೂ ವಿಭಿನ್ನ ಪಾತ್ರಗಳು ನೆನಪಾಗುತ್ತವೆ. ಆದ್ರೆ achyuth kumar ಸಿನಿಮಾಗೆ ಬರುವ ಮುನ್ನ ಅನೇಕ ಕಿರುತೆರೆಯ ಧಾರಾವಾಹಿಗಳಲ್ಲಿ ನಟಿಸಿದ್ರು ಅಂತ ಬಹಳಷ್ಟು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. achyuth kumar ಅವರ ಕಾಲೇಜು ದಿನಗಳಲ್ಲಿ ನೀನಾಸಂನಲ್ಲಿ ಹಾಗೂ ತಮ್ಮದೇ ತಂಡದಲ್ಲಿ ಅನೇಕ ನಾಟಕಗಳಲ್ಲಿ ವೈವಿಧ್ಯಮಯ ಪಾತ್ರಗಳನ್ನ ನಿರ್ವಹಿಸ್ತಾ ಇದ್ರು. ಅದು 1999ರ ಸಮಯ. ಆಗ ಇನ್ನು ಕನ್ನಡದ ಯಾವುದೇ ಖಾಸಗಿ ವಾಹಿನಿ ಕೂಡ ಹುಟ್ಕೊಂಡಿರ್ಲಿಲ್ಲ. ಕೇವಲ ಬೆರಳೆಣಿಕೆಯಷ್ಟು ಕನ್ನಡ ಧಾರಾವಾಹಿಗಳು ಇದ್ವು. ಅದು ಅವೆಲ್ಲ ಪ್ರಸಾರವಾಗ್ತಿದ್ದಿದ್ದು ಚಂದನ ವಾಹಿನಿಯಲ್ಲಿ ಮಾತ್ರ. ಈ ಸಂದರ್ಭದಲ್ಲಿ ಕನ್ನಡದ ಫ್ಯಾಮಿಲಿ ನಿರ್ದೇಶಕರಾದ ಹಾಗೂ ಸಾಹಿತಿ ಗಿರೀಶ್ ಕಾಸರವಳ್ಳಿ ಅವರು ತಮ್ಮ ನಿರ್ದೇಶನದ ಒಂದು ಧಾರಾವಾಹಿಗೆ ನಟನ ಹುಡುಕಾಟದಲ್ಲಿದ್ರು. ಆಗ ಅವರ ಕಣ್ಣಿಗೆ ಬಿದ್ದವರೇ ಈ achyuth kumar. ಇವರನ್ನ ಈ ಮುನ್ನ ನೀನಾಸಂನಲ್ಲಿ ಹಾಗೂ ಇತರ ಥಿಯೇಟರ್ಗಳಲ್ಲಿ ಕಾಸರವಳ್ಳಿ ಅವರು ಗಮನಿಸಿದ್ರು. achyuth kumar ಅವರ ನಟನೆಯಲ್ಲಿ ಹೊಸತನ ಗ್ರಹಿಸಿದ ಕಾಸರವಳ್ಳಿ ಅವರು ತಮ್ಮ ನಿರ್ದೇಶನದ ಆಧಾರವಾಗಿ ಆ ಚಿತ್ರಕ್ಕೆ ಯೋಚನೆ ಮಾಡಿ ಆರಿಸಿಕೊಂಡು ಗೃಹಭಂಗ ಎಂಬ ಧಾರಾವಾಹಿಯಲ್ಲಿ ಸೇರಿಸಿಕೊಳ್ತಾರೆ. 2000 ಸಮಯದಲ್ಲಿ ಡಿಡಿ ಚಂದನದಲ್ಲಿ ಪ್ರಸಾರವಾದಂತಹ ಧಾರಾವಾಹಿ. ಆಗಿನ್ನೂ ಧಾರಾವಾಹಿಯ ಲೋಕದ ಬಗ್ಗೆ achyuth kumar ಅವರಿಗೆ ಯಾವುದೇ ಅನುಭವ ಕೂಡ ಇಲ್ಲ. ಅಲ್ಲಿ ಕಾಲಿಟ್ಟಾಗಲೇ ಅವರಿಗೆ ತಮ್ಮ ರಂಗಭೂಮಿಗೂ ಹಾಗೂ ಈ ಸೀರಿಯಲ್ಗೂ ಇರುವ ವ್ಯತ್ಯಾಸದ ಬಗ್ಗೆ ಅರಿವಾಗಿತ್ತು. ತಾನು ಇಲ್ಲಿ ಸಮರ್ಥವಾಗಿ ನಟಿಸಬಲ್ಲೆ ಎಂಬ ಅಂಜಿಕೆಯಲ್ಲಿ ಅವರು ಪ್ರವೇಶ ಮಾಡಿದ್ರು. ಗೃಹಭಂಗ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರವೊಂದರಲ್ಲಿ ಆಯ್ಕೆಯಾದ achyuth kumar ಅವರು ಸುಮಾರು 2 ವರ್ಷಗಳ ಕಾಲ ಧಾರಾವಾಹಿ ಲೋಕದಲ್ಲಿ ದುಡಿದಿದ್ರು. ಈ ಅವಧಿಯಲ್ಲಿ ಅವರು ಅನೇಕ ಸಂಗತಿಗಳನ್ನ ಕಲಿತುಕೊಂಡ್ರು. ಅವೆಲ್ಲ ಅವರನ್ನ ನಟನೆಯಲ್ಲಿ ಇನ್ನಷ್ಟು ಅನುಭವ ಹೊಂದೋದಕ್ಕೆ ಸಹಕರಿಸಿದ್ದು. ಅಚ್ಯುತ್ ಅವರ ನಟನಾ ಜರ್ನಿ ಗೃಹಭಂಗ ಒಂದೇ ಅಲ್ಲದೆ ಈಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದ ಗುಪ್ತಗಾಮಿನಿ, ಪ್ರೀತಿ ಇಲ್ಲದ ಮೇಲೆ ಮುಂತಾದ ಧಾರಾವಾಹಿಗಳಲ್ಲಿ ಅಚ್ಯುತ್ ತಮ್ಮ ಛಾಪನ್ನ ಮೂಡಿಸಿದ್ರು. ಅವರು ವಿಶೇಷವಾಗಿ 2007ರ ಈಚೆಗೆ ಸಿನಿಮಾಗಳಲ್ಲಿ ದಟ್ಟವಾಗಿ ನಡೆಯುತ್ತಾ ಹೋದ್ರು. ಅವರ ನಟನೆಯ ಮೊಟ್ಟ ಮೊದಲ ಚಿತ್ರ 2003ರಲ್ಲಿ ತೆರೆಕಂಡ ಅವಾರ್ಡ್ ವಿನ್ನಿಂಗ್ ಸಿನಿಮಾವಾದ ಮೌನಿ ಚಿತ್ರ. ಇದು ನಟ ದತ್ತಣ್ಣ ಅವರ ಮುಖ್ಯ ಭೂಮಿಕೆಯಲ್ಲಿ ತೆರೆಕಂಡಿದ್ದ ಚಿತ್ರ.
ಇದರಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ achyuth kumar ನಟಿಸಿದ್ರು. ಇದಲ್ಲದೆ 2004ರಲ್ಲಿ ತೆರೆ ಕಂಡಿದ್ದ ಪ್ರವಾಹ ಹಾಗೂ 2005ರಲ್ಲಿ ಬಂದಿದ್ದ ಬಿಸಿ ಬಿಸಿ ಚಿತ್ರಗಳಲ್ಲಿ ಅಚ್ಯುತ್ ಅವರು ಸಣ್ಣ ಪಾತ್ರದಲ್ಲಿ ಕಾಣಿಸಿದ್ರು. ಆದ್ರೆ 2006 ಅವರ ಚಿತ್ರ ವೃತ್ತಿ ಜೀವನದ ಬಹುಮುಖ್ಯ ವರ್ಷ ಅಂತ ಹೇಳ್ಬಹುದು. ಯಾಕಂದ್ರೆ ಆ ವರ್ಷ ಅವರಿಗೆ ಎರಡು ಮುಖ್ಯ ಚಿತ್ರಗಳ ಅವಕಾಶಗಳು ಒಟ್ಟಿಗೆ ಹುಡುಕಿ ಬಂದಿತ್ತು. ಒಂದು ಮೊಗ್ಗಿನ ಮನಸ್ಸು, ಮತ್ತೊಂದು ಆ ದಿನಗಳು. ಈ ಎರಡು ಸಿನಿಮಾಗಳನ್ನ ಒಪ್ಪಿದ achyuth kumar ಎರಡು ಚಿತ್ರಗಳ ತಮ್ಮ ಪಾತ್ರಗಳಿಗೆ ನ್ಯಾಯ ಒದಗಿಸಿದ್ರು. ಆ ವರ್ಷ ರಿಲೀಸ್ ಆದಂತಹ ಎರಡು ಚಿತ್ರಗಳು ಕೂಡ ತೆರೆಗೆ ಬಂದ್ವು. ಮುಂದೆ ಅಚ್ಯುತ್ ಅವರಿಗೆ ಚಿತ್ರ ಅವಕಾಶಗಳು ಹರಿದು ಬಂದ್ವು. ಇನ್ನು 2009ರ ಜೋ ಸಿನಿಮಾದ ನಟನೆಯ ಅತ್ಯುತ್ತಮ ಮೊದಲ ಸಪೋರ್ಟ್ ನಟನೆಗೆ ಫಿಲ್ಮ್ ಫೇರ್ ಅವಾರ್ಡ್ ಪಡೆದಿದ್ರು. ಇದಾದ ಬಳಿಕ ಅವರು ಯಾವತ್ತಿಗೂ ಹಿಂದೆ ನೋಡಿದ್ದೇ ಇಲ್ಲ. ಮುಂದೆ ಮನಸಾರೆ, ನಾನು ನನ್ನ ಕನಸು ಹೀಗೆ ಮುಂತಾದ ಚಿತ್ರಗಳಲ್ಲಿ ಅವರು ವಿಭಿನ್ನವಾದ ಪೋಷಕ ಪಾತ್ರಗಳನ್ನ ಮಾಡುತ್ತಾ ಹೋಗ್ತಾರೆ. 2010ರಲ್ಲಿ ನಾನು ನನ್ನ ಕನಸು ಸಿನಿಮಾದಲ್ಲಿ ಹುಬ್ಬಳ್ಳಿ ಮೂಲದ ಅನಾಥನ ಪಾತ್ರ ಅಚ್ಯುತ್ ಅವರಿಗೆ ಹೆಸರನ್ನ ತಂದುಕೊಡುತ್ತೆ. ಮುಂದೆ 2012ರಲ್ಲಿ ದಶಮುಖ, ಎದೆಗಾರಿಕೆ ಚಿತ್ರಗಳಲ್ಲಿ ನಟಿಸಿದ್ದಾರೆ. 2012ರ ಹೆಜ್ಜೆಗಳು ಚಿತ್ರದಲ್ಲಿ ನಟ ಅಚ್ಯುತ್ ಅವರು ತಮ್ಮ ಮೊದಲ ಸ್ಟೇಟ್ ಅವಾರ್ಡ್ ಕೂಡ ಪಡೆದಿದ್ದಾರೆ. 2013ರಲ್ಲಿ ತೆರೆಕಂಡ ನಟನೆಯ ಸಿನಿಮಾಗೆ ಪುನಃ ಫಿಲ್ಮ್ಫೇರ್ ಅವಾರ್ಡ್ ಕೂಡ ಪಡೆದಿದ್ದಾರೆ. achyuth kumar 2014ರ ಮಿಸ್ಟರ್ ಅಂಡ್ ಮಿಸಸ್ ರಾಮಚಾರಿ ಚಿತ್ರದ ನಟನೆ ಅವರಿಗೆ ಇನ್ನಷ್ಟು ಸಿನಿಮಾವನ್ನ ತಂದುಕೊಡುತ್ತೆ. ಅದೇ ವರ್ಷ ಬಂದ ದೃಶ್ಯ ಚಿತ್ರಕ್ಕೆ ಮತ್ತೆ ಅವರಿಗೆ ಫಿಲ್ಮ್ಫೇರ್ ಪ್ರಶಸ್ತಿ ಬರುತ್ತೆ. ಇನ್ನು ಅವರು ಹಲವಾರು ತಮಿಳು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಈವರೆಗೆ 140ಕ್ಕೂ ಹೆಚ್ಚಿನ ಚಿತ್ರಗಳಲ್ಲಿ achyuth kumar ಅವರು ನಟಿಸಿದ್ದಾರೆ. 3 ಫಿಲ್ಮ್ಫೇರ್ ಪ್ರಶಸ್ತಿ, 2 ಸ್ಟೇಟ್ಸ್ ಅವಾರ್ಡ್ ಅನ್ನು ಕೂಡ achyuth kumar ಅವರು ಪಡೆದಿದ್ದಾರೆ. ಸೈಮಾ ಅವಾರ್ಡ್ ಸೇರಿ ಅನೇಕ ಪ್ರಶಸ್ತಿಗಳು achyuth kumar ಅವರನ್ನ ಹುಡುಕಿಕೊಂಡು ಬಂದಿದೆ. ಇವರ ಧರ್ಮಪತ್ನಿಯಾಗಿದ್ದ ನಂದಿನಿ ಅವರು ಕೂಡ ಹಲವಾರು ಸೀರಿಯಲ್ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಯಾವುದೇ ಪಾತ್ರವಾಗಲಿ ನೀರು ಕುಡಿದಂತೆ ಸುಲಭವಾಗಿ ನಟಿಸುವ achyuth kumar ಯಾವುದೇ ಹೆಲ್ಪ್ ಇಲ್ಲದೆ ಸ್ವಂತ ಪ್ರತಿಭೆಯನ್ನ ಆಧರಿಸಿ ಸಿನಿಮಾದಲ್ಲಿ ಬೆಳೆದವರು. ಈಗ ಸಿನಿಮಾಗಳಲ್ಲಿ ಸ್ವಲ್ಪವೂ ಸಮಯವಿಲ್ಲದಷ್ಟು ಬ್ಯುಸಿಯಾದ ಇವರು ಇನ್ನಷ್ಟು ಹೆಚ್ಚು ಸಿನಿಮಾಗಳಲ್ಲಿ ವಿಭಿನ್ನ ಪಾತ್ರಗಳ ಮೂಲಕ ಜನರ ಮನಸ್ಸನ್ನ ಗೆಲ್ಲಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ.